ನನ್ನ ಪಕ್ಕದಲ್ಲಿರೋ ಎಲ್ಲರಿಗೂ ಗೊತ್ತಿದೆ, ಡಾಕ್ಟರ್ ಚಿನ್ನಸ್ವಾಮಿ ಸೋಸಲೆಯವರು ನಾಡಿನ ಇತಿಹಾಸ ಬರಹಗಾರರಲ್ಲಿ ಭಾಳ ಪ್ರಮುಖರು. ಅದರಲ್ಲೂ ಭಾಳ ಮುಖ್ಯವಾಗಿ ತಳ ಸಮುದಾಯ, ಮಹಿಳಾ ದೃಷ್ಟಿಕೋನ, ದಲಿತ ದೃಷ್ಟಿಕೋನದಿಂದ ಕನ್ನಡದ ಚರಿತ್ರೆ ರಚನೆಯಲ್ಲಿ ಅದ್ಭುತವಾದ ಕಥನಗಳನ್ನು, ನಿರೂಪಣೆಗಳನ್ನು ಇವರು ಬರೆದಿದ್ದಾರೆ, ಬರಿತಾ ಇದ್ದಾರೆ. ಈ ಹಿಂದೆ ಬರೆದಿರತಕ್ಕಂಥ ಚರಿತ್ರೆ ಬರವಣಿಗೆಗಿಂತ ಭಿನ್ನವಾದ ಮತ್ತು ಶಕ್ತಿಶಾಲಿಯಾಗಿರ್ತಕ್ಕಂಥ ಬರವಣಿಗೆಯನ್ನು ಅವ್ರು ಮಾಡ್ತಾ ಬಂದಿದ್ದಾರೆ. ಇವರು ನಾವು ಆತ್ಮೀಯರು ಅಂತ ಹೇಳಿದರೆ ಅದು ಭಾಳ ತೆಳುವಾಗುತ್ತೆ. ನಾನು ಅತ್ಯಂತ ಸಂತೋಷದಿಂದ ಬೆಂಕಿಯ ಮಳೆ ಹೋರಾಟದ ಹಾಡುಗಳ ಸಮಗ್ರ ಸಂಕಲನವನ್ನು ಚಿನ್ನಸ್ವಾಮಿ ಸೋಸಲೆ ಅಂತ ನಾವೇನು ಕರೆಯಲ್ಲ, ಪ್ರೀತಿಯಿಂದ ಚೆನ್ನಣ್ಣ ಅಂತ ನಾನು ಚೆನ್ನಣ್ಣ ಕರೆಯೋದು. ಚೆನ್ನಣ್ಣ ನಾನು ಪುಟ್ಟಣ್ಣ ಅಂತ ಕರೀತಾರೆ. ಮತ್ತು ನೀವು ಎರಡು ಮಾತಾಡೋಣ.
Thank you. Doctor BM ಪುಟ್ಟಯ್ಯನವರು,
ತೋರಿಸೋ ಪುಸ್ತಕ ಹೊರಗಡೆ.
ನಾವು ಟೆಕ್ನಿಕಲ್ ಆಗಿ BM ಪುಟ್ಟಯ್ಯನವರು, ಅದು ನನಗೆ ಅವರು ಆರಂಭದಿಂದಲೂ ಪುಟ್ಟಣ್ಣ, ಅವರು ಹಾಗೆ ನನ್ನನ್ನು ಚಿನ್ನಣ್ಣ ಅಂತ ಕರೀತಾರೆ. ಇವತ್ತು ನನಗೆ ಕೈಗೆ ಕೊಟ್ಟಿರುವಂಥ ಅಮೂಲ್ಯವಾದ ಕೃತಿ ಬೆಂಕಿಯ ಮಳೆ, ಸಮಗ್ರ ಹೋರಾಟದ ಹಾಡುಗಳು. ಕರ್ನಾಟಕದ ಅಥವಾ ಭಾರತದ ನಿಜ ಚರಿತ್ರೆಯನ್ನು ಅನಾವರಣಗೊಳಿಸುವಂಥ ಈ ಬೆಂಕಿಯ ಮಳೆ ನಿಜಕ್ಕೂ ಬೆಂಕಿಯ ನದಿಯನ್ನೇ ನಮ್ಮ ನಡುವೆ ತಂದಿಡುತ್ತದೆ. 2,500 ವರ್ಷಗಳಿಂದ ಅಕ್ಷರದ ಅರಿವು ಕೊಡದ ಜನರ ಮುಂದೆ ಅವರು ಅಕ್ಷರ ಕೊಡದಿದ್ದರೂ ಜ್ಞಾನದ ಮೂಲಕ ಜನಪದ ತಮ್ಮ ಭಾವನೆಗಳನ್ನು, ಜೀವನವನ್ನು ಜನಪದ ಪದಗಳ ಮೂಲಕ ಕಟ್ಟಿಕೊಟ್ಟವರು, ಹೇಳಿದವರು ಈ ನೆಲದ ವಾರಸುದಾರರು ಹಾಗೂ ಶ್ರಮಜೀವಿಗಳು ಹಾಗೂ ಅವರಿಂದ ಕರೆಸಿಕೊಂಡಂಥ ಅಸ್ಪೃಶ್ಯರು. ಇವರು ಅಸ್ಪೃಶ್ಯರಲ್ಲ, ಅವರು ತಮ್ಮ ಅಂತಸ್ತಿಗಾಗಿ ಇವರು ಅಸ್ಪೃಶ್ಯ ಕರೆದವರು. ಈ ಅಸ್ಪೃಶ್ಯತೆಯ ನೋವು ಭಾವನೆಗಳನ್ನ ಬರೆಯೋದಕ್ಕೆ ಆಗದೇ ಇದ್ರೂ ಪದಗಳ ಮೂಲಕ ಕಟ್ಟಿದಂಥ ಈ ಬೆಂಕಿಯ ಮಳೆಯ ಪದಗಳು ನಮ್ಮ ನಡುವೆ ನಿಜ ಚರಿತ್ರೆಯನ್ನು ಅನಾವರಣಗೊಳಿಸ್ತವೆ. ಮಾತನಾಡದೆ ಇದ್ದ ಜನರ ಚರಿತ್ರೆ ಇಲ್ಲಿ ಮಾತಾಡ್ತವೆ. ಇದು ಸರ್ಕಾರವನ್ನು ಪ್ರಶ್ನೆ ಮಾಡ್ತವೆ, ಪ್ರಭುತ್ವವನ್ನು ಪ್ರಶ್ನೆ ಮಾಡ್ತವೆ ಮತ್ತು ಜನರನ್ನ ಪ್ರಶ್ನೆ ಮಾಡ್ತವೆ, ಎಚ್ಚೆತ್ತಿಸ್ತವೆ. ಆ ಎಚ್ಚರಿಕೆಯ ಗಂಟೆ ಮೂಲ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂಬ ಪ್ರಜ್ಞೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಆ ಪ್ರಜ್ಞೆಯನ್ನ ಇವರು ಪ್ರತಿ ಕ್ಷಣ ತನ್ನ ಹೋರಾಟದ ಬದುಕನ್ನ ರೂಪಿಸಿಕೊಂಡು ಅದು ಇಡೀ 2,500 ವರ್ಷಗಳ ಚರಿತ್ರೆಯನ್ನು ಇಲ್ಲಿನ ಪದಗಳು ಎತ್ಕೊಡ್ತವೆ ನಮಗೆ. ಆಧುನಿಕ ಚರಿತ್ರೆ ರಚನೆಗೆ ಇದು ಬಹುಮುಖ್ಯ ಆಕಾರ ಗ್ರಂಥವಾಗಿದೆ. ಕೇವಲ ಶಾಸನ, ನಾಣ್ಯ, ಸ್ಮಾರಕ, ದೇವಾಲಯಗಳು ಮಾತ್ರ ಚರಿತ್ರೆ ಭಾಗ ಅಂತ ಹೇಳ್ಕೊಂಡಿದ್ದಂಥ ಒಂದು ಕಟ್ಟುಕತೆಯ ಚರಿತ್ರೆಯ ಮುಂದೆ ಇದು ನಿಜ ಚರಿತ್ರೆಯನ್ನು ಮಾತಾಡುತ್ತೆ. ಇದೇ ನಿಜ ಚರಿತ್ರೆ, ಇದೇ ಜನ ಚರಿತ್ರೆ, ಇದೇ ಧರ್ಮದ ಚರಿತ್ರೆ, ಇದೇ ಸಾಮಾಜಿಕ ಚರಿತ್ರೆ, ಇದೇ ಭಾರತದ ಚರಿತ್ರೆ.
Thank you.
ಧನ್ಯವಾದಗಳು.
ಸ್ನೇಹಿತರೆ, ಇದು 50 ವರ್ಷಗಳ ಹೋರಾಟದ ಹಾಡುಗಳ ಸಂಕಲನವನ್ನು ಚಿನ್ನಣ್ಣ ಕೊಟ್ಟಿದ್ದೀನಿ. ಅವರಿನ್ನೂ ಓದಿಲ್ಲ. ಚಿನ್ನಣ್ಣ ಓದ್ಬಿಟ್ಟು ಇದ್ರ ಬಗ್ಗೆ ಮಾತಾಡ್ತಾನೆ ಮತ್ತು ಬರೀತಾನೆ.
ಖಂಡಿತ, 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 ಖಂಡಿತ.
ಧನ್ಯವಾದಗಳು ಚಿನ್ನಣ್ಣ, ಧನ್ಯವಾದಗಳು, ಧನ್ಯವಾದಗಳು. Thank you.
ಖಂಡಿತ.